ಕಲ್ಮೇಶ್ವರ ಮಹಾರಾಜರು ಸಹಿತ ತಮ್ಮ ದೇಹವನ್ನು ಬಿರಮಲೇಶ್ವರ ಮಹಾರಾಜರಿಗೆ ಅರ್ಪಣೆ ಹೆಂಗೆ ಮಾಡಿದ್ರು ಅಂತಂದ್ರೆ, ಹಿಂಗೆ ಮಾಡಿದ್ರು ಸಲುವಾಗಿ ಕಲ್ಮೇಶ್ವರ ಮಹಾರಾಜರು ಜ್ಞಾನಿಗಳಾದ. ಒಂದು ಬಿರಮಲೇಶ್ವರ ಮಹಾರಾಜರು ಕಲ್ಮೇಶ್ವರ ಮಹಾರಾಜರು ಕೂಡ ಹೊಂಟಿದ್ರು. ಹೊರಗಡೆ ಹೊರಗಡೆ ಹೋಗುವಾಗ ಕಲ್ಮೇಶ್ವರ ಮಹಾರಾಜರು ಬೆನ್ನು ಹತ್ತಿದ್ರಂತ, ಬಿರಮಲೇಶ್ವರ ಮಹಾರಾಜರು ಮುಂದಾಗಿದ್ರು. ಊರು ಹೊರಗಡೆ ಒಂದು ವ್ಯಾಯಾಮ ಶಾಲೆ ಇತ್ತು, ಬಂಡಿ ಮನೆ ಅಂತ ಹೇಳಿ ವ್ಯಾಯಾಮ ಶಾಲೆ ಇತ್ತು. ಅಲ್ಲಿ ಹೋಗಿ ಗಿರಿಮಲ್ಲೇಶ್ವರ ಮಹಾರಾಜರು ಏನು ಹೇಳಿರ್ತಂದ್ರೆ, ಕಲ್ಮೇಶ ಬಾಯಿ ನಮಸ್ಕಾರ. ಯಾಕೆ? ಏನಿಲ್ಲಪ್ಪ, ಗದ್ಗೆ ಅಲ್ಲೇ ಇಡು, ನಾನು ಒಳಗೆ ಹೋಗಿ ವ್ಯಾಯಾಮ ಶಾಲೆ ಒಳಗೆ ಒಂದು ಸ್ವಲ್ಪ ವ್ಯಾಯಾಮ ಮಾಡ್ತಾನೋ, ಇಲ್ಲೇ ಬಾಗಲದಾಗ ಯಾರನ್ನೂ ಒಳಗೆ ಬಿಡಾಗಿಲ್ಲ, ಯಾರೇ ಬರ್ತಾರ ನೋಡ್ಕೋತ ನಿಂದ್ರು ಅಂತ ಹೇಳಿ ಹೇಳಿದ್ರು. ಹ್ಞೂ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರು ಎನ್ನಲು ಬೇಡ ಪರಮಾತ್ಮ. ಗುರುವಿನ ಆಜ್ಞಾ ಪ್ರಕಾರ ಇದ್ದ ಒಬ್ಬ ಪರಮಾತ್ಮ, ಗುರುವಿನ ಆಜ್ಞಾ ಮೀರಿ ನಡೆದವನ ಪರಮಾತ್ಮ ಸಾಧ್ಯ.